Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಒಳ್ಳೆ ಬ್ರೇಕ್ಫಾಸ್ಟ್ ಕಂಡ್ರಿ. ಏನು ಅಂದರೆ ಮಲ್ನಾಡ್ ಮಲ್ನಾಡ್ ಸ್ಟೈಲು ಮಸಾಲ ಪಡ್ಡು. ಅದು ಮಾಡೋವಂಥ ಮಾಡ್ಲಿಕ್ಕೆ ಬೇಕಾದಂಥ ಪದಾರ್ಥ ಮಾಮೂಲಿ ನಾವೇನು ದೋಸೆಗೆ ಹಿಟ್ಟು ತೊಗೊತೀವೋ, ಇಡ್ಲಿಗೆ ಆಗಲಿ ದೋಸೆಗೆ ಆಗಲಿ ಏನು ಹಿಟ್ಟು ರುಬ್ಕೊಂಡಿರ್ತೀವೋ ಅದೇ ಹಿಟ್ಟು. ನಾನು ಆಲ್ರೆಡಿ ಇದಕ್ಕೆ ಉಪ್ಪು ಉಪ್ಪು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಈರುಳ್ಳಿ ಒಂದು ದೊಡ್ಡ ಸೈಜಿಂದ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗಿ ಬೇಕು ಇದಕ್ಕೆ. ಇದಕ್ಕೆ ಇಲ್ಲೇನಪ್ಪ ಮೇಯ್ನಾಗಿ ಅಂದರೆ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ದಪ್ಪ ದಪ್ಪ ಕಟ್ ಮಾಡ್ಕೊಳ್ಲಿಕ್ಕೆ ಹೋಗಬಾರ್ದು. ಒಂದು ದೊಡ್ಡದಾದಂಥ ಈರುಳ್ಳಿ, ಒಂದು ಮುಷ್ಟಿ ಸಬ್ಸಿಗೆ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಒಂದು ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಹಣ್ಣಾಗಿದೆ. ಬೇಕಿದ್ದರೆ ನೀವು ಇದನ್ನು ಸ್ಕಿಪ್ ಮಾಡ್ಕೋಬೋದು, ಮಕ್ಕಳು ಏನಾದರೂ ತಿಂತಾರೆ ಅನ್ನೋದಾದರೆ. ನಮ್ಮ ಮನೇಲೂ ಸಹ ಮಕ್ಕಳಿದ್ದಾರೆ, ಆದರೆ ಅವ್ರು ಹಸಿಮೆಣ್ಸಿನ್ಕಾಯಿ ತಿಂತಾರೆ. ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ ಅನ್ನೋ ಮಕ್ಕಳಿದ್ರೆ ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡ್ಕೋಬೋದು. ಈಗ ಇದನ್ನು ಒಗ್ಗರಣೆ ಹಾಕ್ಕೊಳ್ಳೋಣ ಫಸ್ಟು. ನೋಡಿ ಸ್ನೇಹಿತರೆ, ಒಂದು ಬಾಣಲಿ ಇಟ್ಟಿದ್ದೀನಿ. ಆ ಬಾಣಲಿಗೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಒಂದು ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಸ್ವಲ್ಪ ಕಡಲೆಬೇಳೆ, ಇದು ಮೂರನ್ನು ಸಹ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ನಾವು ಹೆಚ್ಚಿಟ್ ಹೆಚ್ಚಿಟ್ಕೊಂಡಿದ್ದೀವಲ್ಲ ಸಣ್ಣಕ್ಕೆ, ಅದು ಈರುಳ್ಳಿ. ಅದು ಈರುಳ್ಳಿ ಸುಮ್ಮನೆ ಹೀಗೆ ಒಂದೆರಡು ಸಲ ಟಾಸ್ ಮಾಡಿದ ತಕ್ಷಣವೇ ನಾವೇನು ಹೆಚ್ಚಿಟ್ಕೊಂಡಿರ್ತೀವಲ್ಲ ಈರುಳ್ಳಿಗಳನ್ನು ಅದನ್ನು ಹಾಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆದ ತಕ್ಷಣ ನೀವು ಇದಕ್ಕೆ ಕರ್ಬೇ ಸೊಪ್ಪು ಬೇಕಿದ್ರೂ ಸಹ ಹಾಕೋಬೋದು. ನಾನು ತರಿಸಿರ್ಲಿಲ್ಲ, ಅದಕ್ಕೆ ಹಾಕಿಲ್ಲ. ಬೇಕಿದ್ರೆ ಹಾಕೋಬೋದು ನೀವು. ಇವಾಗ ಈ ಈರುಳ್ಳಿದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡೋಣ. ಈಗ ಈರುಳ್ಳಿ ಬೇಗ ಫ್ರೈ ಆಗಲಿಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ನಾವು, ಯಾಕೆಂದರೆ ಹಿಟ್ಟಿಗೆ ಆಲ್ರೆಡಿ ಉಪ್ಪು ಹಾಕಿರ್ತೀವಿ, ಇದಕ್ಕೆ ನೋಡಿನೇ ಹಾಕೋಬೇಕು. ನೋಡಿ ಸ್ನೇಹಿತರೆ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಇವಾಗ ಕೊತ್ತಂಬರಿ ಸೊಪ್ಪು, ಸಬ್ ಸಬ್ಸಿಗೆ ಸೊಪ್ಪಿತ್ತಲ್ಲ, ಅದನ್ನು ಹಾಕ್ಬಿಟ್ಟು ಸುಮ್ಮನೆ ಹಾಗೆ ಹೀಗೆ ಟಾಸ್ ಮಾಡ್ಕೊಳ್ಳೋದು. ಈಗ ಒಂದು ಎರಡು ನಿಮಿಷ ಇದು ತಣ್ಣಗಾಗಲಿಕ್ಕೆ ಬಿಡೋಣ. ನೋಡಿ ಸ್ನೇಹಿತರೆ, ನಾವಿವಾಗ ಏನು ಮಸಾಲೆನೆಲ್ಲ ಫ್ರೈ ಮಾಡ್ಕೊಂಡಿದ್ವೋ ಅದು ಒಂದೆರಡು ನಿಮಿಷ ತಣ್ಣಗಾಗಿದೆ. ಅದನ್ನು ಈ ನಾವು ಏನು ಇಡ್ಲಿ ದೋಸೆ ಹಿಟ್ಟು ತೊಗೊಂಡಿದ್ವೋ ಆ ದೋಸೆ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಕಣ್ರೆ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಎಲ್ಲ ಕಡೆನೂ ಸಹ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇನ್ನೇನಿಲ್ಲ, ಇದು ಪಡ್ಡಿನ ಹಂಚಿಟ್ಕೊಂಡು ಪಡ್ಡು ಹಾಕೋದಷ್ಟೇ. ಈಗ ಪಡ್ಡಿನ ಹಂಚಿಟ್ಕೊಂಡು ಪಡ್ಡು ಹಾಕ್ಲಿಕ್ಕೆ ರೆಡಿ ಮಾಡ್ಕೊಳ್ಳೋಣ.
ನೋಡಿ ಸ್ನೇಹಿತರೆ, ಆಲ್ರೆಡಿ ಪಡ್ಡಿಂದ ಹಂಚಿಟ್ಟಿದ್ದೀನಿ, ಅದಕ್ಕೆ ಎಣ್ಣೆನೂ ಸಹ ಹಾಕಿದ್ದೀನಿ. ಐ ಫ್ಲೇಮಲ್ಲಿ ಇಟ್ಕೊಳ್ಳಿ. ಬಿಸಿ ಬಿಸಿ ಆದಮೇಲೆ ಫುಲ್ಲು ಲೋ ಫ್ಲೇಮ್ ಮಾಡ್ಕೊಬಿಡಿ. ಯಾಕಂದರೆ ನಾವು ಪಡ್ಡು ಹಾಕ್ತಾ ಇರ್ತೀವಲ್ಲ, ಒಂದೊಂದು ಬೇಗ ಬೆಂದೋಗುತ್ತೆ, ಇನ್ನೊಂದು ಬೆ ಬೆಂದಿರೋದಿಲ್ಲ. ಅದಕ್ಕೋಸ್ಕರನೇ ಈಗ ಎಲ್ಲದಕ್ಕೂ ನಮಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಹಿಟ್ಟು ಹಾಕೊಳ್ಳೋಣ. ಅದೆಷ್ಟು ಹಿಡಿಸುತ್ತೋ ಅಷ್ಟು. ನೋಡಿದ್ರಲ್ಲ ಸ್ನೇಹಿತರೆ, ಪಡ್ಡೆಲ್ಲ ಹಾಕಿದ್ದೀನಿ ಕಣ್ರಿ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಅಷ್ಟೇ, ಬೇಗ ಬೆಂದೋಗುತ್ತಿದ್ದು, ಒಂದೆರಡು ನಿಮಿಷ ಬೇಯಲಿ. ನೋಡಿ ಸ್ನೇಹಿತರೆ, ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೆಂದಿದೆ. ಇದನ್ನು ಏನೂ ಇಲ್ಲ, ಹೀಗೆ ತೆಗೆದ್ಬಿಟ್ಟು ಎಲ್ಲ ಏನು ಮಾಡೋದು, ದಬಾಕೋದು. ನೋಡಿ ಸ್ನೇಹಿತರೆ, ಆಲ್ರೆಡಿ ಇದನ್ನೆಲ್ಲ ದಬಾಕಾಗಿದೆ. ಈಗ ಇದನ್ನು ಸಹ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲೇ ಬೇಯಲಿ. ನೋಡಿದ್ರಲ್ಲ ಸ್ನೇಹಿತರೆ, ಸಿಂಪಲಾಗಿ ಮತ್ತು ಸೂಪರಾಗಿ ಮಸಾಲ ಪಡ್ಡು ಹೇಗೆ ಮಾಡೋದು ಅಂತ. ಇದು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಇದಕ್ಕೆ ಒಂದೊಳ್ಳೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ನೀವು ಯಾವ್ದು ಬೇಕಾದರೂ ಚಟ್ನಿ ಮಾಡ್ಕೋಬೋದು. ನೋಡಿ, ಇದನ್ನು ಸಹ ಹೀಗೆ ಇದು ಮಾಡ್ತೀನಿ. ಎಷ್ಟು ಫ್ಲಫಿಯಾಗಿ ಎಷ್ಟು ಇದಾಗಿ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿದ್ರೇ. ಇದನ್ನು ಮಸ್ಟ್ ಟ್ರೈ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಎಂಜಾಯ್ ಮಾಡಿ. Thank you.